Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀವು ನಿಮ್ಮ ಸ್ವಧರ್ಮವನ್ನು ಪಾಲಿಸಿದರೆ ದೋಷಗಳಿಂದ ಮುಕ್ತರಾಗಿ ನಿಮ್ಮ ಜೀವನದಲ್ಲಿ ಪ್ರಗತಿ ಹೊಂದುತ್ತೀರಾ. ಸ್ವಧರ್ಮ ಪಾಲನೆಯಿಂದ ಮತ್ತು ಸದ್ವರ್ತನೆ ಹೊಂದಿ ನಿಮ್ಮ ಬುದ್ಧಿ ವಿಕಸಿತವಾಗಿ ಸ್ಥಿರವಾಗುತ್ತದೆ. ಆಗ ಸತ್ಯ ಮಾರ್ಗದ ಅರಿವಾಗುತ್ತದೆ. ನಿಮ್ಮ ಮನಸ್ಸು ಗೊಂದಲವೆಂಬ ಅಲೆಗಳಿಂದ ದೂರವಾಗಿ ಶಾಂತವಾಗುತ್ತದೆ. ಆಗ ನಿಮ್ಮ ಜೀವನದಲ್ಲಿ ಮರಣರಹಿತ ಸ್ಥಿತಿ ಅನುಭವಕ್ಕೆ ಬರುತ್ತದೆ. ಆಗ ಮನಸ್ಸು ಅಲೆದಾಡುವುದಿಲ್ಲ. ನಿಮಗೆ ನಿಮ್ಮ ದೇಹ ಮತ್ತು ಪ್ರಪಂಚದ ಅರಿವು ಮೂಡುತ್ತದೆ. ನೀವು ನಿಮ್ಮ ಧರ್ಮ ಪಾಲಿಸಿದಾಗ ಪ್ರಾಪಂಚಿಕ ಜಿಗುಪ್ಸೆ ದೂರವಾಗಿ ಆಧ್ಯಾತ್ಮಿಕ ಚಿಂತನೆಯಿಂದ ಶುದ್ಧರಾಗುತ್ತೀರಿ. ಈ ಕರ್ಮದ ಹಾದಿಯನ್ನು ನೀವು ತಿಳಿಯಬೇಕು. ಜೈ ಸಾಯಿರಾಮ್.